ರಾಜ್ಯ Congress ಪವರ್ ಶೇರಿಂಗ್ ಕಿತ್ತಾಟಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಅತ್ತ ರೆಸಾರ್ಟ್ಗೆ ಡಿಕೆಶಿ ಬಣ, ಇತ್ತ ಫಾರಿನ್ ಟ್ರಿಪ್ಗೆ ಸಿದ್ದರಾಮಯ್ಯನವರ ಬಣ ಸಜ್ಜಾಗಿದೆ. ಎರಡು ಬಣಗಳ ಕಿತ್ತಾಟದಿಂದ Congress ಹೈಕಮಾಂಡ್ ಕಂಗಾಲಾಗಿದೆ. ರಾಜ್ಯ Congress ಪವರ್ ಶೇರಿಂಗ್ ಕಿತ್ತಾಟಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಅತ್ತ ರೆಸಾರ್ಟ್ಗೆ dk shiavakumar ಅವರ ಬಣ ಹೋಗ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರೆ, ಮಗದೊಂದು ಕಡೆ ಫಾರಿನ್ ಟ್ರಿಪ್ಗೆ ಸಿದ್ದರಾಮಯ್ಯನವರ ಬಣವೂ ಸಹ ಸಜ್ಜಾಗಿದೆ. ಎರಡು ಬಣಗಳ ಕಿತ್ತಾಟದಿಂದ Congress ಹೈಕಮಾಂಡ್ ಕಂಗಾಲಾಗಿದೆ. ಆರ್ಮ್ಯಾಕ್ಸ್ ಕನ್ನಡದಲ್ಲಿ ರಾಜ್ಯ Congress ಬಣ ಕಿತ್ತಾಟದ ಇನ್ಸೈಡ್ ಸ್ಟೋರಿ. ರಾಜ್ಯ Congress ನಲ್ಲಿ ಪವರ್ ಶೇರಿಂಗ್ ಕಿತ್ತಾಟಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಅತ್ತ ರೆಸಾರ್ಟ್ಗೆ dk shiavakumar ಅವರ ಬಣ ತೆರಳುತ್ತಾ ಇದ್ರೆ, ಮಗದೊಂದು ಕಡೆ ಫಾರಿನ್ ಟ್ರಿಪ್ಗೆ ಸಿದ್ದರಾಮಯ್ಯನವರ ಬಣ ಸಜ್ಜಾಗಿದೆ. ಎರಡು ಬಣಗಳ ಕಿತ್ತಾಟದಿಂದ Congress ಹೈಕಮಾಂಡ್ ಕಂಗಾಲಾಗಿದೆ. ಆರ್ಮ್ಯಾಕ್ಸ್ನಲ್ಲಿ ರಾಜ್ಯ Congress ಬಣ ಕಿತ್ತಾಟದ ಇನ್ಸೈಡ್ ಸ್ಟೋರಿ ನೋಡಿ. ಈಗ ಈ Congress ನಲ್ಲಿ ಪವರ್ ಶೇರಿಂಗ್ ಕಿತ್ತಾಟ ತಾರಕಕ್ಕೇರ್ತಾ ಇದೆ. ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವ ನಿಟ್ಟಿನಲ್ಲಿ ಚರ್ಚೆಗಳು ಗರಿಗೆದರಿದೆ. ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ನಾಯಕರು ಒಳಗೊಳಗೆ ಏನೇನೋ ಮಾಡ್ತಾ ಇದ್ದಾರೆ. ಒಂದು ಕಡೆ dk shiavakumar ಅವರ ಬಣದ ನಾಯಕರು ಆತ ರೆಸಾರ್ಟ್ಗೆ ಹೋದ್ರೆ, ಮಗದೊಂದು ಕಡೆ ಫಾರಿನ್ ಟ್ರಿಪ್ಗೆ.